ಯಥಾಂ ಒಂದೇ ಬ್ರಹ್ಮವಿದ್ಯಾ ಪ್ರಕಾಶಿಣಿ ಹಿಮಾಲಯಂ ಕಿರೀಟಿಣಿ ಗಂಗಾದ್ಯ ಸರಿತ ಸರ್ವ ಸ್ತನ್ನಂತೆ ವಿಶ್ವಪಾವನಿ ನಮೋ ನಮೋ ಭಾರತಾಂಬೆ ನಮೋ ನಮೋ ಭಾರತಾಂಬೆ. ಜಗನ್ಮಾತೆ ತಾಯಿ ಭಾರತೀಯ ಅಡಿಧಾವರೆಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಊರಿನ ಆರಾಧ್ಯ ದೈವವಾಗಿರುವ ಈವರೆಗೆ ಆಗಿ ಹೋಗಿರುವ ಎಲ್ಲ ಪರಮ ಪೂಜ್ಯರ ಪಾದಾವಿರುಂದಗಳಿಗೆ ಅವರ ಅನಂತ ಆತ್ಮಕ್ಕೆ ಅನಂತನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ದಿವಸ ಬಹಳ ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ಇವತ್ತಿನ ಕಾಲಕ್ಕೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನೋಡ್ತೀವಿ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲದ ಕಾಲದಲ್ಲಿ ನಮ್ಮೆಲ್ಲರನ್ನ ಸುಭಿಕ್ಷವಾಗಿ ಇಟ್ಟಂತಹ ಯಾವುದಾದ್ರೂ ಪರಂಪರೆಗಳಿದ್ರೆ ಅದು ಮಠಗಳ ಪರಂಪರೆ ಅನ್ನುವಂಥದ್ದು. ಇವತ್ತಿನ ಕಾಲಕ್ಕೆ ನಾವು ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೆ ಒಂದರಂತೆ ಒಂದು ಮಠಗಳನ್ನ ಇಡೀ ನಮ್ಮ ದೇಶದ ತುಂಬ ನೋಡ್ತೀವಿ. ಯಾವ ಕಾಲಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರಲಿಲ್ವೋ, ಯಾವ ಕಾಲಕ್ಕೆ ಯಾವುದೇ ರೀತಿಯಾದಂತಹ ಚುನಾವಣಾ ವ್ಯವಸ್ಥೆ ಇರಲಿಲ್ವೋ, ಆ ಕಾಲಕ್ಕೆ ಇಂತಹ ಮಠಗಳು ನಮ್ಮೆಲ್ಲರನ್ನ ಸುಭಿಕ್ಷವಾಗಿಟ್ಟು ನಮಗೆ ಅಕ್ಷರ ಅನ್ನ ದಾಸೋಹವನ್ನು ಕೊಟ್ಟು ನಮ್ಮೆಲ್ಲರ ಬಾಳನ್ನ ಬಂಗಾರವಾಗಿಸಿರುವಂತಹ ಯಾವುದಾದ್ರೂ ಪರಂಪರೆಗಳು ಜಗತ್ತಿನಲ್ಲಿದ್ದರೆ ಅದು ನಮ್ಮ ಭಾರತದ ಮಠದ ಪರಂಪರೆಗಳು ಅನ್ನೋದಕ್ಕಾಗಿ ನಾವೆಲ್ಲರೂ ಹೆಮ್ಮೆಯನ್ನು ಪಡ್ಕೊಳ್ಬೇಕಾಗಿರುವಂತಹ ವಿಷಯ. ಎಲ್ಲರೂ ನಾವು ಹಾಲಿಗೆ ಹೆಪ್ಪನ್ನು ಹಾಕಬಹುದು, ಉಪ್ಪನ್ನು ಹಾಕಬಹುದು. ನಾವು ಹಾಲಿಗೆ ಹೆಪ್ಪನ್ನು ಹಾಕಬಹುದು, ಉಪ್ಪನ್ನು ಹಾಕಬಹುದು. ಹಾಲಿಗೆ ಹೆಪ್ಪನ್ನು ಹಾಕಿದರೆ ಹಾಲು ಮೊಸರಾಗುತ್ತೆ, ಮೊಸರು ಮಜ್ಜಿಗೆ ಆಗುತ್ತೆ, ಮಜ್ಜಿಗೆ ಬೆಣ್ಣೆ ಆಗಿ ಆಗುತ್ತೆ, ಬೆಣ್ಣೆ ತುಪ್ಪವಾಗುತ್ತೆ. ತುಪ್ಪ ಯಾವುದೇ ಕಾಲಕ್ಕೂ ಕೆಡದೇ ಇರುವಂತಹ ಅದ್ಭುತವಾದಂತಹ ಆಹಾರ ಪದಾರ್ಥವಾಗಿ ಉಳಿಯುತ್ತೆ. ಅದೇ ನಾವು ಹಾಲಿಗೆ ಉಪ್ಪನ್ನು ಹಾಕಿದರೆ ಕ್ಷಣಾರ್ಧದಲ್ಲಿ ಹಾಲು ಅನ್ನೋದು ಒಡೆದು ಹೋಗ್ಬಿಡುತ್ತೆ. ಆದರೆ ನಮ್ಮೆಲ್ಲರ ಬದುಕಿಗೆ ಇಲ್ಲಿರುವಂತಹ ಪರಮ ಪೂಜ್ಯರು ಹಾಕ್ತಾ ಇರುವಂತದ್ದು ಹೆಪ್ಪನ್ನ. ಯಾವುದೇ ಕಾಲಕ್ಕೂ ನಮ್ಮ ಬದುಕಿಗೆ ಆದರ್ಶಗಳು ಉಳಿಬೇಕೆನ್ನುವ ಕಾರಣಕ್ಕಾಗಿ ನಮ್ಮೆಲ್ಲರ ಬದುಕಿಗೆ ಪರಮ ಪೂಜ್ಯರು ಹಾಕ್ತಾ ಇರುವಂತದ್ದು ಹೆಪ್ಪನ್ನ ಎನ್ನುವಂಥದ್ದನ್ನ ನಾವೆಲ್ಲರೂ ವಿಚಾರ ಮಾಡಬೇಕಾಗಿರುವಂಥದ್ದು. ಇವತ್ತಿನ ಕಾಲಕ್ಕೆ ಆಗಲೇ ಬಹಳ ಪರಮ ಪೂಜ್ಯರು ಇಲ್ಲಿರುವಂತಹ ಎಲ್ಲ ಹಿರಿಯರು ಹೇಳ್ತಿದ್ರು ಸಂಸ್ಕಾರದ ಕೊರತೆ ಆಗಿದೆ ಅಂತ. ನಿಜವಾಗಿಯೂ ಸಂಸ್ಕಾರದ ಕೊರತೆಯಾಗಿದೆ. ಒಬ್ಬ ಊರಿನಲ್ಲಿ ದೊಡ್ಡ ಸಾಹುಕಾರನಿದ್ದ. ಆ ಸಾಹುಕಾರ ಮನೆ ಮುಂದೆ ನಿಂತುಕೊಂಡಿದ್ದ. ಒಬ್ಬ ಸಣ್ಣ ಹುಡುಗ ನಡ್ಕೊಂಡು ಹೋಗುವಾಗ ಸಾಹುಕಾರನ ನೋಡಿ ನಕ್ಕು ಬಿಟ್ಟ. ನಕ್ಕಾಗ ಸಾಹುಕಾರನಿಗೆ ಸಿಟ್ಟು ಬಂತು. ನನ್ನನ್ನು ನೋಡಿ ನಗೋದಂದ್ರೇನು, ಊರಿನ ಸಾಹುಕಾರ ನಾನು, ನನ್ನ ನೋಡಿ ಇವನ್ ನಗೋದೇನು ಅಂತ ಹೇಳಿ ಅವನನ್ನ ಕರಿತಾನೆ. ಕರೆದು ನನ್ನ ನೋಡಿ ನೀನು ಯಾಕೆ ನಕ್ಕೆ ಹೇಳಬೇಕು ಅಂದಾಗ, ಏನ್ ಯಾಕಿಲ್ರಿ ಸುಮ್ಮನೆ ನಕ್ಕೆ, ನಿಮ್ಮನ್ನ ನೋಡಿ ನಗಬೇಕು ಅನಿಸ್ತು ನಕ್ಕೆ ಅಂತ. ಏ ಇಲ್ಲ, ನೀನು ಹೇಳಲೇಬೇಕಪ್ಪ, ಯಾಕೆ ನಕ್ಕೆ ನೀನನ್ನು ನೋಡಿ ಅಂತ. ಆಗ ಸಾಹುಕಾರನಿಗೆ ಸಿಟ್ಟು ಬಂತು, ಅವನು ಹೇಳಿಲ್ಲ. ಸಾಹುಕಾರ ಬಡ ಬಡ ಅವನ ರಟ್ಟೆಯನ್ನು ತಗೊಂಡು ಹೋಗಿ ಒಳಗಡೆ ಒಂದು ಕಂಬಕ್ಕೆ ಕಟ್ಟಿಬಿಟ್ಟ. ಕಟ್ಟಿದ ತಕ್ಷಣ ಆ ಸುದ್ದಿ ಅವರ ಅಪ್ಪನಿಗೆ ಹೋಯ್ತು.
ಯಾಕೆ ಕಟ್ಟಿದಿರಿ ನನ್ನ ಮಗನನ್ನ ಅಂತ ಕೇಳ್ದ. ಆ ಮಗು ಹೇಳಿಲ್ಲ. ಯಾಕ ಸೌಕಾರನ ನೋಡಿ ನೀ ನಕ್ಕೆ ಅಂತ ಕೇಳಿದಾಗ ಆ ಮಗು ಹೇಳ್ದ, ಏನಿಲ್ಲಪ್ಪ, ನಾನು ಹೊರಗಡೆ ನಿಂತ್ಕೊಂಡಿದ್ದೆ, ಸೌಕಾರ ನಿಂತ್ಕೊಂಡಿದ್ರು, ದೊಡ್ಡದಾದಂತಹ ಮನೆಯನ್ನ ಕಟ್ಟಿಸಿದ್ದಾರೆ ಸೌಕಾರ, ಆದ್ರೆ ಬಾಗಿಲ ಮಾತ್ರ ಸಣ್ಣದಿಟ್ಟಿದ್ದಾನೆ. ಒಂದ್ ವೇಳೆ ನಾಳೆ ಸೌಕಾರ ಸತ್ತು, ಮನೆ ಒಳಗಡೆ ಇದ್ದಾಗ ಸತ್ತು ಅವನ ಕೈಕಾಲುಗಳು ಸೆಟದು ಬಿಟ್ರೆ ಅವನ ಹೊರಗಡೆ ತರೋದು ಹೆಂಗಂತ ಚಿಂತೆ ಮಾತು, ಅದನ್ನ ನೆನೆಸ್ಕೊಂಡು ನಗಿ ಬಂತು ನನಗೆ ಅಂತ ಅವ ಹೇಳ್ತಾನೆ. ಬಹಳ ಸಿಟ್ಟು ಬಂತು ಸೌಕಾರನಿಗೆ. ಆಗ ಸೌಕಾರ ಏನ್ ಮಾಡ್ದ ಅಂದ್ರೆ ಅವ್ರ ಅಪ್ಪನಿಗೆ ಹೇಳ್ದ, ನೋಡು ನಿನ್ನ ಮಗನಿಗೆ ಬುದ್ಧಿಯನ್ನ ಹೇಳು, ಅವನಿಗೆ ಸಂಸ್ಕಾರವನ್ನು ಕೊಡಬೇಕು ನೀನು, ಈ ರೀತಿಯಾಗಿ ದೊಡ್ಡವರನ್ನ ನೋಡಿ ನಗೋದನ್ನ ಕಲಿಸಬಾರ್ದು ಅಂತ ಹೇಳಿದಾಗ ಅಪ್ಪ ಮಗನಿಗೆ ಬೈದ. ಏನಂತ ಬೈಬೇಕಾಗಿತ್ತು? ದೊಡ್ಡವರು ಹಿರಿಯರು ಸಂಸ್ಕಾರವನ್ನ ಇಟ್ಕೋಬೇಕು, ಅವ್ರಿಗೆ ಬೈಬಾರ್ದು, ನೀನು ಒಳ್ಳೆ ರೀತಿಯಿಂದ ಹೇಳ್ಬೇಕು, ಒಳ್ಳೆ ರೀತಿಯಿಂದ ಮಾತಾಡಬೇಕು ಅಂತ ಅವ್ನು ಹೇಳ್ಬೇಕಾಗಿತ್ತು. ಅವನು ಏನ್ ಹೇಳ್ದ ಅಂದ್ರೆ, ಯಾಕ್ಲೆ ಮಗನ ನಿನಗ್ಯಾಕೆ ಚಿಂತಿ, ಒಂದ್ ವೇಳೆ ಸೌಕಾರ ಮನಿ ಒಳಗಿದ್ದಾಗ ಸತ್ತು ಕೈಕಾಲುಗಳು ಸೆಟದು ಹೋದ್ರೆ ನೀನು ಚಿಂತಿ ಮಾಡಬೇಡ, ನಾವು ಸೌಕಾರನ ಕಾಲು ಮುರಿದು ಹೊರಗಡೆ ತಂದು ಬಿಡೋಣ ಅಂತ ಅವ ಹೇಳ್ದ. ಮತ್ತೆ ಸೌಕಾರನಿಗೆ ಸಿಟ್ಟು ಬಂತು, ಮತ್ತೊಂದು ಕಂಬಕ್ಕೆ ಕಟ್, ಅವನೊಂದು ಕಂಬಕ್ಕೆ ಕಟ್ರಿ ಅಂತ ಮಗನು ಅವ್ರ ಅಪ್ಪನು ಕಟ್ಟಿಬಿಟ್ಟ. ಈ ಸುದ್ದಿ ಅವ್ರ ಅಪ್ಪನಿಗೆ ಹೋಯ್ತು. ಅಜ್ಜ ಬಂದ, ಅವ್ರ ಅಪ್ಪ ಬಂದ, ಯಾಕೆ ನನ್ನ ಮೊಮ್ಮಗನ ಮಗನ ನೀವು ಕಟ್ಟಿರಲ್ಲ ಕಂಬಕ್ಕಂತ ಕೇಳಿದಾಗ, ನೋಡಪ್ಪ ನಾನು ಬದುಕಿರುವಾಗಲೇ ನನ್ನ ಸತ್ತು ತಗೊಂಡು ಹೋಗೋದು ಹೆಂಗಂತ ವಿಚಾರ ಮಾಡಕತ್ತಾರ, ಊರಿನ ಸೌಕಾರ ನಾನು, ನನಗೆ ಇವ್ರು ಹಿಂಗ್ ಕೇಳ್ತಿದಾರಲ್ಲ ಅಂದಾಗ ಅವನು ಬೈದ ಮಕ್ಕಳಿಗೆ ಮೊಮ್ಮಕ್ಕಳಿಗೆ. ಏನಂತ ಬೈಬೇಕಾಗಿತ್ತು? ದೊಡ್ಡವರು ಹಿರಿಯರು ನೀನು ಗೌರವ ಕೊಡಬೇಕು ಅಂತ ಬೈಬೇಕಾಗಿತ್ತು. ಅವನೇನ್ ಹೇಳ್ದ, ನಿಮಗೇನು ಹುಚ್ಚಿಡ್ದತ್ತೇನ್ಲೆ, ಸೌಕಾರ ಒಂದ್ ವೇಳೆ ಸತ್ತು ಕೈಕಾಲು ಸೆಟದು ಹೋದ್ರೆ ಅವನು ಹೊರಗೆ ತರೋದಂತ ಯಾಕೆ ಚಿಂತೆ ಮಾಡ್ತೀರಿ, ಮನಿ ಒಳಗೊಂದು ಚೂಪನ ಕಂದಲೈತಿ, ಅದನ್ನ ತಗೊಂಡು ಕಟ್ ಮಾಡಿ ಹೆಡಿಗೆ ತುಂಬಿ ಹೊರಗೆ ತರೋನು ಅಂತ ಅವ ಹೇಳ್ದ. ಮತ್ತು ಸೌಕಾರನಿಗೆ ಸಿಟ್ಟು ಬಂತು, ಅವನೊಂದು ಕಂಬಕ್ಕೆ ಕಟ್ರಿ ಅಂತ ಹೇಳ್ದ. ಅವನೊಂದು ಕಂಬಕ್ಕೆ ಕಟ್ಟಿದ್ರು. ಪುಣ್ಯಕ್ಕೆ ಅವರಪ್ಪನು ಬದುಕಿದ್ದ, ಅವರಪ್ಪನು ಕೋಲ್ ಹಿಡ್ಕೊಂಡು ಅಳಿಗಾಡ್ಕೊಂತ ಬಂದ, ನಡೆದಿದ್ದೆಲ್ಲಾನು ಹೇಳಿದ್ರು. ಹೇಳಿದಾಗ ಒಂದಿಷ್ಟು ಹೇಳು ನಿನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅಂದಾಗ ಅವನು ಬೈಬೇಕಾಗಿತ್ತು. ಅವನೇನಂತ ಬೈದ, ಅವನ ಕಾಲು ಮುರಿಯೋದ್ಯಾಕೆ, ಅವನ ಕಂದಲಿ ತಗೊಂಡು ನಾವು ಕತ್ತರಿಸೋದ್ಯಾಕೆ, ಸೌಕಾರ ಹೌದನ್ನುವಂಗ ಮಡಿಗೆ ಮನಿ ಕಟ್ಟಿಸಿದಾನೆ, ಕಟ್ಟಿಗೆಯಿಂದ ಪೂರ್ತಿಯಾಗಿ ತುಂಬಿರುವಂತ ಕಟ್ಟಿಗೆಯನ್ನು ಕಟ್ಟಿಸಿದಾನೆ, ಅವನನ್ನ ನಾವು ತಗೊಂಡೋಗಿ ಸ್ಮಶಾನದಲ್ಲಿ ಹೂಳೋದಕ್ಕಾಗಿ ಸಮಯ ಆಗುತ್ತೆ, ನಾವು ಇದಕ್ಕೆ ಬೆಂಕಿಯನ್ನು ಹಚ್ಚಿಬಿಡೋಣ ಅಂತ ಅವ ಹೇಳ್ತಾನೆ. ನಮ್ಮೆಲ್ರಿಗೂ ಈ ಕಥೆಯನ್ನ ಕೇಳಿದಾಗ ನಗು ಅನಿಸ್ಬೋದು. ಇದರಲ್ಲಿರುವಂತಹ ತಾತ್ಪರ್ಯ ಏನಂದ್ರೆ, ಒಂದು ಪೀಳಿಗೆಗೆ ತಪ್ಪಿರುವಂತಹ ಸಂಸ್ಕಾರ ಪೂರ್ತಿಯಾದಂತಹ ಮಗುವಿನವರೆಗೂ ಆ ಸಂಸ್ಕಾರ ತಪ್ಪಿಕೊಂಡು ಬಂತು ಅಂತ. ಇವತ್ತಿನವರೆಗೂ ನಮ್ಮ ಮಕ್ಕಳಿಗೆ ನಾವು ಈ ರೀತಿಯಾದಂತಹ ಶಿಕ್ಷಣವನ್ನೇ ಕೊಡ್ಲಿಲ್ಲ. ನಮ್ಮ ಮಕ್ಕಳಿಗೆ ನಾವು ಕಲಿಸ್ತಾ ಇರುವಂತಹದ್ದು ಏನಂದ್ರೆ, ನೀನು ರ್ಯಾಂಕ್ ಬರಬೇಕು, ನೀನು ರೈಮ್ಸ್ಗಳನ್ನ ಕಲಿಬೇಕು, ನೀನು ಶಾಲೆಯಲ್ಲಿ ಎಲ್ಲರಿಗಿಂತ ಮುಂದೆ ಬರಬೇಕು ಅನ್ನುವಂಥದ್ದನ್ನ ನಾವು ಕಲಿಸ್ತಾ ಇದೀವಿ. ಬಿಟ್ರೆ ನಮ್ಮ ಧರ್ಮ ಏನು, ನಮ್ಮ ಆಚಾರ ಏನು, ನಮ್ಮ ವಿಚಾರ ಏನು, ಇದು ಯಾವುದನ್ನು ಸಹಿತ ನಾವು ನಮ್ಮ ಮಕ್ಕಳಿಗೆ ಕಲಿಸ್ತಾ ಇಲ್ಲ. ಎಷ್ಟು ಅದ್ಭುತವಾಗಿ ಈ ದೇಶ ಈ ದೇಶ ಸುರಕ್ಷಿತವಾಗಿ ಇಲ್ಲಿವರೆಗೂ ಉಳ್ಕೊಂಡು ಬಂದಿದೆ. ಸಾವಿರಾರು ವರ್ಷಗಳ ಹಿಂದೆ ವೇದ ಉಪನಿಷತ್ತುಗಳಲ್ಲಿ ರಚನೆ ಆಗಿರುವಂತಹ ಶ್ಲೋಕಗಳು, ಸಂಗಚ್ಛಧ್ವಂ ಸಂವದಧ್ವಂ ಸಂಹೋಮನಾನ್ಸಿ ಜಾನತ ದೇವಾಭಾಗಂ ಯಥಾ ಪೂರ್ವೇ ಸನ್ಯಾನಾನ ಉಪಾಸತೆ ಎನ್ನುವಂತಹ ಶ್ಲೋಕ ಸಾವಿರಾರು ವರ್ಷಗಳ ಹಿಂದೆ ಮೂವತ್ತು ಒಂದನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿಯ ಹೊತ್ತಿನವರೆಗೂ ಸಹಿತ ಒಂದೇ ಅಕ್ಷರ ಆ ಕಡೆ ಈ ಕಡೆ ಆಗದಂತೆ ನಮ್ಮ ಹಿರಿಯರು ರಕ್ತವನ್ನು ಕೊಟ್ಟು ಬಲಿದಾನವನ್ನ ಮಾಡಿ ಏನೇನೋ ಮಾಡಿ ಅದನ್ನು ಉಳಿಸಿಕೊಟ್ಟು ಹೋಗಿದ್ದಾರೆ. ಆದರೆ ನಮ್ಮ ಮುಂದಿನ ಪೀಳಿಗೆಗೆ ಅದನ್ನು ನಾವು ವರ್ಗಾಯಿಸ್ತೀವ ಅಂತ ವಿಚಾರ ಮಾಡಬೇಕು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಕೊಟ್ಟು ಹೋಗಿರುವಂತಹ ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಇದುರು ಅಳಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನನ್ನ ಒಲಿಸುವ ಪರಿ ಎನ್ನುವಂತ ವಚನವನ್ನ ಎಂಟುನೂರು ವರ್ಷಗಳ ಹಿಂದೆ ಬಸವಣ್ಣನವರು ಕೊಟ್ಟು ಹೋದ್ರು. ಇವತ್ತಿಗೂ ಸಹಿತ ಒಂದೇ ಒಂದು ಅಕ್ಷರ ಆ ಕಡೆ ಈ ಕಡೆ ಆಗ್ಲಿಲ್ಲ. ಅಷ್ಟು ಅದ್ಭುತವಾಗಿ ನಮಗೆ ನಮ್ಮ ಹಿರಿಯರು ಕೊಟ್ಟು ಹೋಗಿದ್ದಾರೆ. ಇದನ್ನ ಮುಂದಿನ ಪೀಳಿಗೆ ವರ್ಗಾಯಿಸುವಂತ ತಾಕತ್ತು ನಮಗಿದೆ ಅಂತ ವಿಚಾರ ಮಾಡಬೇಕು. ನಾವು ಇವತ್ತಿನ ಕಾಲಕ್ಕೆ ಏನ್ ಮಾಡ್ತಿದೀವಿ ಅಂದ್ರೆ ವಿದೇಶದ ವ್ಯಾಮೋಹಕ್ಕೆ ಹೋಗಿದ್ದೀವಿ. ವಿದೇಶದವ್ರು ಏನ್ ಮಾಡ್ತಾರೆ ಅದೇ ನಮ್ಮದು ಎನ್ನುವಂತ ಬಹಳ ದೊಡ್ಡದಾಗಿರುವಂತಹ ಹುಚ್ಚಿನೊಳಗಡೆ ನಾವೆಲ್ಲರೂ ಬಿದ್ದಿದ್ದೀವಿ. ಒಬ್ಬ ಭಾರತದ ಬಹಳ ಬಹಳ ದೊಡ್ಡ ಭಾಷಣಕಾರ ಅಮೆರಿಕಕ್ಕೆ ಹೋಗಿರ್ತಾನೆ. ಅಮೆರಿಕಾಗೆ ಹೋದಂತಹ ಸಂದರ್ಭದಲ್ಲಿ ಅವನ ಭಾಷಣವನ್ನು ಎಲ್ಲರೂ ಕೇಳ್ತಾರೆ. ಕೇಳಿದಾಗ ಅಲ್ಲಿ ಕ್ಲಬ್ಗಳಿರ್ತವೆ, ಕ್ಲಬ್ಗಳು ಬಂದು ಆಹ್ವಾನವನ್ನ ಮಾಡ್ತವೆ, ನಮ್ಮ ಕ್ಲಬ್ಗೆ ಬಂದು ಭಾಷಣ ಮಾಡಿ, ನಮ್ಮ ಕ್ಲಬ್ಗೆ ಬಂದು ಭಾಷಣ ಮಾಡಿ ಅಂತ. ಮರನೇ ದಿವಸ ಒಂದು ಕ್ಲಬ್ನವರು ಬಂದು ಆ ಭಾಷಣಕಾರರಿಗೆ ಆಹ್ವಾನವನ್ನು ಕೊಡ್ತಾರೆ, ನಾಳೆ ನೀನು ಬಂದು ನಮ್ಮ ಕ್ಲಬ್ಗೆ ಉಪನ್ಯಾಸವನ್ನು ಮಾಡಬೇಕು ಅಂತ. ಆಯ್ತು ಅಂತ ಒಪ್ಕೊಳ್ತಾರೆ. ಅವನ ಜೊತೆಗೆ ಒಂದಿಷ್ಟು ಸ್ನೇಹಿತರಿರ್ತಾರೆ. ಆ ಅಮೆರಿಕದ ಆ ಕ್ಲಬ್ಗೆ ಮರನೇ ದಿವಸ ಹೋಗಿ ಕಾರನ್ನ ನಿಲ್ಲಿಸಿದಾಗ ಕ್ಲಬ್ನ ಮೇಲ್ಗಡೆ ಹೆಸರನ್ನ ಓದ್ತಾನೆ, ನ್ಯಾಕಡ್ ಕ್ಲಬ್ ಅಂತ ಬರೆದಿರ್ತಾರೆ. ನ್ಯಾಕಡ್ ಕ್ಲಬ್ ಅಂದ್ರೆ ನಮ್ಮ ಕನ್ನಡ ಭಾಷೆಯಲ್ಲಿ ಬೆತ್ತಲೆಯ ಕ್ಲಬ್ ಅಂತ ಹೇಳಿ. ಅಂದ್ರೆ ಆ ಕಡೆ ದೇಶದಲ್ಲೆಲ್ಲ ಬೆತ್ತಲೆ ಇರೋದಂದ್ರೆ ಸರ್ವೇ ಸಾಮಾನ್ಯ, ಬೆತ್ತಲೆ ಇರೋದಂದ್ರೆ ಸರ್ವೇ ಸಾಮಾನ್ಯ. ಅದಕ್ಕಾಗಿ ಬೆತ್ತಲೆಯ ಕ್ಲಬ್ ಅಂತಿದೆ. ಇವನಿಗೆ ಆಶ್ಚರ್ಯ ಅನಿಸುತ್ತೆ ಭಾಷಣಕಾರನಿಗೆ, ಒಳಗಡೆ ಇರೋರೆಲ್ಲ ಬೆತ್ತಲೆ ಇದ್ದಾರೆ, ನಾನು ಡ್ರೆಸ್ ಅನ್ನು ಹಾಕೊಂಡು ಬಟ್ಟೆಯನ್ನು ಹಾಕೊಂಡು ಹೋದ್ರೆ ನನ್ನ ಬಗ್ಗೆ ಅವ್ರು ಏನ್ ಅನ್ಕೊಳ್ಬೇಕು ಅಂತ ಅವನು ವಿಚಾರ ಮಾಡ್ತಾನೆ. ಅದಕ್ಕಾಗಿ ನಾನು ಬಟ್ಟೆಯನ್ನು ಬಿಚ್ಚಿ ಒಳಗಡೆ ಹೋಗ್ತೀನಿ ಅಂತ ಬಟ್ಟೆ ಬಿಚ್ಚಿ ಒಳಗಡೆ ಹೋಗ್ಬಿಡ್ತಾನೆ. ಮುಂದೆ ನೋಡ್ತಾನೆ, ಎಲ್ಲರೂ ಬಟ್ಟೆಯನ್ನು ಹಾಕೊಂಡು ಕುಳಿತಿರ್ತಾರೆ. ಆಗ ಕೇಳ್ತಾನೆ ಅವನು ಭಾಷಣಕಾರ, ಏನಪ್ಪಾ ಹೊರಗಡೆ ನೋಡಿದ್ರೆ ನ್ಯಾಕಡ್ ಕ್ಲಬ್, ಬೆತ್ತಲೆಯ ಕ್ಲಬ್ ಅಂತ ಹೆಸರನ್ನ ಹಾಕಿದಿರಿ, ಒಳಗಡೆ ಯಾಕೆ ನೀವು ಬಟ್ಟೆಯನ್ನು ಹಾಕೊಂಡು ಕೂತಿದ್ದೀರಿ ಅಂದಾಗ ಒಬ್ಬ ಸಭಿಕ, ಅಲ್ಲಿರುವಂತ ಒಬ್ಬ ಪ್ರೇಕ್ಷಕ ಎದ್ದು ನಿಂತು ಹೇಳ್ತಾನೆ, ನೀವು ಭಾರತದಿಂದ ಬಂದಿರುವಂಥವ್ರು, ಭಾರತದಿಂದ ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ನೀವು ಸಂಸ್ಕಾರದಿಂದ ಇರುವಂಥವ್ರು, ನಿಮಗೆ ಗೌರವ ಕೊಡಬೇಕೆನ್ನುವ ಕಾರಣಕ್ಕಾಗಿ ನಾವು ಬಟ್ಟೆಯನ್ನು ಹಾಕೊಂಡು ಕೂತಿದ್ದೀವಿ, ನೀವು ನೋಡಿದ್ರೆ ನಮ್ಮದನ್ನ ಅನುಸರಣೆ ಮಾಡಿಬಿಟ್ರಲ್ಲ ಅಂತ ಅವನಿಗೆ ಹೇಳ್ತಾನೆ. ಇವತ್ತಿನ ದಿವಸಕ್ಕೂ ನಾವು ಮಾಡ್ತಾ ಇರುವಂತದ್ದು ಅದನ್ನೇ. ಯಾವುದೋ ದೇಶದವರು ನಮ್ಮದು ಬೇಕಂತ ಅನುಸರಣೆ ಮಾಡ್ತಿರುವಾಗ ಮತ್ತೊಂದು ದೇಶದನ್ನ ನಾವು ಅನುಸರಣೆ ಮಾಡ್ತಿರುವಂಥದ್ದು ನಮ್ಮ ದುರಾದೃಷ್ಟ. ನಾವು ಇವ ಯಾವತ್ತಿಗೂ ಆಲೋಚನೆ ಮಾಡಬೇಕಾಗಿರುವಂಥದ್ದು ನಮ್ಮ ಹಿರಿಯರು ಕೊಟ್ಟಿರುವಂತಹ ಸಂಸ್ಕಾರಗಳನ್ನ, ಏನು ಮಾಡದೇ ಇದ್ರೂ ಸಹಿತ ನಮ್ಮ ಹಿರಿಯರು ಕೊಟ್ಟಿರುವಂತಹ ಸಂಸ್ಕಾರಗಳನ್ನ ಯಥಾವತ್ತಾಗಿ ಮುಂದಿನ ಪೀಳಿಗೆಗೆ ವರ್ಗಾಯಿಸಬೇಕು.
ಕೊನೆಯದಾಗಿ ಒಂದು ಕಥೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಹೇಗೆ ನಮ್ಮ ಸಂಸ್ಕೃತಿಯನ್ನ ನಮ್ಮ ಹಿರಿಯರು ಹೋರಾಡಿ ಉಳಿಸಿದ್ದಾರೆ ಅನ್ನೋದಕ್ಕಾಗಿ ನಮ್ಮ ಭಾರತೀಯ ಪಠ್ಯ ಪುಸ್ತಕಗಳು ಒಂದಿಷ್ಟು ಜನರ ಹೆಸರನ್ನು ಸಹಿತ ಹೇಳೋದಿಲ್ಲ. ನೀರಾ ಆರ್ಯ ಎನ್ನುವಂತ ಒಬ್ಬ ಹುಡುಗಿ, ಈ ಭಾರತದಲ್ಲಿ ಆಗರ್ಭ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿರುವಂತಹ ಹುಡುಗಿ, ದೇಶಕ್ಕಾಗಿ ನಾನು ಏನನ್ನಾದ್ರೂ ಮಾಡಬೇಕು ಅಂತ ಹೇಳಿ ಬ್ರಿಟಿಷರ ಕಾಲಘಟ್ಟದಲ್ಲಿ ಅವರು ಹೋರಾಟವನ್ನು ಮಾಡೋದಕ್ಕಾಗಿ ಮನೆಯನ್ನು ಬಿಟ್ಟು ಬರ್ತಾಳೆ. ಮನೆಯಲ್ಲಿರೋರು ವಿಚಾರ ಮಾಡ್ತಾರೆ, ಇವನನ್ನು ಹೇಗಾದ್ರೂ ಮಾಡಿ ಕಟ್ಟಿ ಹಾಕಬೇಕು, ಇವಳಿಗೆ ಮದುವೆ ಮಾಡಿಬಿಡೋಣ ಅಂತ ಹೇಳಿ ಒಬ್ಬ ಬ್ರಿಟಿಷ್ ಅಧಿಕಾರಿಯ ಜೊತೆಗೆ ಅವಳ ಮದುವೆಯನ್ನು ಮಾಡಿಬಿಡ್ತಾಳೆ. ಎಂತಹ ದುರಾದೃಷ್ಟ ಅವಳದ್ದು. ಯಾವ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಬೇಕು ಅನ್ಕೊಂಡಿದ್ಲು, ಅದೇ ಬ್ರಿಟಿಷರ ಅಧಿಕಾರಿಯ ಜೊತೆಗೆ ಅವಳನ್ನ ಮದುವೆ ಮಾಡಿಕೊಟ್ಟು ಬಿಡ್ತಾರೆ. ಆಗ ಅವಳಿಗೆ ದಿಕ್ಕು ತೋಚೋದಿಲ್ಲ, ಒಂದು ಕಡೆಗೆ ಪತಿ, ಒಂದು ಕಡೆಗೆ ದೇಶ, ಏನು ಮಾಡ್ಬೇಕಂತ ತಿಳಿಯೋದಿಲ್ಲ. ಸುಭಾಷ್ ಚಂದ್ರ ಬೋಸರ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಸೇರ್ಕೊಂಡು ದೇಶ ಸೇವೆಯನ್ನ ಮಾಡ್ಬೇಕಂತ ಹೋಗ್ತಾಳೆ. ಮಹಿಳಾ ಘಟಕದ ಮುಖ್ಯಸ್ಥೆ ಕೂಡ ಆಗ್ತಾಳೆ. ಬ್ರಿಟಿಷರು ಎಷ್ಟು ದುಷ್ಟರಾಗಿದ್ರು, ನೀಚರಾಗಿದ್ರು ಅಂದ್ರೆ, ಯಾವ ಸುಭಾಷ್ ಚಂದ್ರ ಬೋಸರಿಗೆ ಇವಳು ಸಹಾಯಕಳಾಗಿದ್ಲು, ಆ ಬ್ರಿಟಿಷ್ ಅಧಿಕಾರಿ ಇವಳ ಗಂಡನಿಗೆ ಸುಭಾಷ್ ಚಂದ್ರ ಬೋಸರನ್ನ ಕೊಲ್ಲೋದಕ್ಕಾಗಿ ಒಂದು ಟಾಸ್ಕ್ ಅನ್ನು ಕೊಟ್ಟು ಬಿಡುತ್ತಾರೆ. ಸುಭಾಷ್ ಚಂದ್ರ ಬೋಸರನ್ನ ಕೊಲ್ಲೋದಕ್ಕಾಗಿ ಆ ಬ್ರಿಟಿಷ್ ಅಧಿಕಾರಿ ದಿನಾಂಕವನ್ನು ನಿಗದಿ ಮಾಡಿ ಹೆಂಗಾದ್ರೂ ಮಾಡಿ ಕೊಲ್ಲಬೇಕಂತ ಹೇಳಿ ಸುಭಾಷ್ ಚಂದ್ರ ಬೋಸರು ಕಾರಿನ ಮುಂಭಾಗದಲ್ಲಿ ಬಂದು ನಿಂತಿರ್ತಾರೆ. ಅದೇ ಸಂದರ್ಭಕ್ಕೆ ಸುಭಾಷ್ ಚಂದ್ರ ಬೋಸರಿಗೆ ಗುಂಡನ್ನು ಹಾರಿಸುವಾಗ ಡ್ರೈವರ್ ಅಡ್ಡ ಬಂದು ನಿಲ್ತಾನೆ. ಸುಭಾಷ್ ಚಂದ್ರ ಬೋಸರಿಗೆ ಬೀಳಬೇಕಾಗಿರುವಂತಹ ಗುಂಡು ಆ ಡ್ರೈವರ್ಗೆ ಬಂದು ಬೀಳ್ತದೆ. ಅದೇ ಸಂದರ್ಭಕ್ಕೆ ಅಲ್ಲಿ ನಿಂತಿರ್ತಕ್ಕಂಥ ನೀರಾ ಆರ್ಯ ಎನ್ನುವಂಥ ಹುಡುಗಿ ತನ್ನ ಪತಿ ಅಂತ ನೋಡದೆ, ತನ್ನ ಗಂಡ ಅಂತ ನೋಡದೆ, ತನ್ನ ಕೈಯಲ್ಲಿದ್ದಂತಹ ಚಾಕುವನ್ನು ತಗೊಂಡು ಹೋಗಿ ಅವನಿಗೆ ಇರಿದು ಕೊಂದು ಬಿಡ್ತಾಳೆ. ದೇಶಕ್ಕಾಗಿ ತನ್ನ ಪತಿಯನ್ನು ನೋಡದೆ, ಗಂಡ ಅಂತ ನೋಡದೆ, ದೇಶಭಕ್ತಿಯನ್ನು ಇಟ್ಟುಕೊಂಡು ಅವಳು ತನ್ನ ಪತಿಯನ್ನು ಸಹಿತ ಕೊಂದು ಬಿಡ್ತಾಳೆ. ಅವಳನ್ನ ಅಂಡೋಮಾನ್ ನಿಕೋಬಾರ್ ಜೈಲಿಗೆ ಹಾಕ್ತಾರೆ. ಯಾವುದು ಅಂಡೋಮಾನ್ ನಿಕೋಬಾರ್ ಜೈಲ್ ಅಂದ್ರೆ ಇಡೀ ಜಗತ್ತಿನಲ್ಲಿ ಅತ್ಯಂತ ಕಠಿಣವಾಗಿ ಶಿಕ್ಷೆಯನ್ನು ಕೊಡಬಹುದಾದಂತಹ ಯಾವುದಾದ್ರೂ ಒಂದು ಜೈಲ್ ಇದ್ರೆ ಅದು ಅಂಡೋಮಾನ್ ನಿಕೋಬಾರ್ ಜೈಲ್. ಸುತ್ತಲೂ ಸಮುದ್ರದಿಂದ ಕೂಡಿರುವಂತಹ ಆ ಅಂಡೋಮಾನ್ ನಿಕೋಬಾರ್ ಜೈಲಿನಲ್ಲಿ ಅವಳನ್ನು ಹೋಗಿ ಕೂಡಿ ಹಾಕ್ತಾರೆ. ಎಂತಹ ಘನಘೋರ ಪರಿಸ್ಥಿತಿ ಅವಳದು ಅಂದ್ರೆ, ಊಟ ಇರೋದಿಲ್ಲ, ಊಟದಲ್ಲಿ ಇಲಿ ಹಿಕ್ಕೆಗಳು ಬರ್ತಾ ಇದ್ವು, ಕರಿ ನೀರನ್ನೇ ಕೊಡ್ತಾ ಇದ್ರು, ಹೊತ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂತಹ ಹಾಸಿಗೆಗಳನ್ನ ಕೊಡ್ತಾ ಇರಲಿಲ್ಲ. ಅಷ್ಟು ದುಷ್ಟವಾಗಿ ನಡೆಸಿಕೊಂಡು ಯಾವ್ಯಾವ ಮರ್ಮಾಂಗಗಳಿದೆಯೋ ಆ ಎಲ್ಲ ಮರ್ಮಾಂಗಗಳಿಗೂ ಬ್ರಿಟಿಷರು ಹಾನಿಯನ್ನ ಮಾಡ್ತಾರೆ. ಆದ್ರೆ ಅವಳು ಜಗ್ಗದೆ ಕುಗ್ಗದೆ ಬಗ್ಗದೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಅವಳ ಬಿಡುಗಡೆ ಆಗ್ತದೆ. ಹತ್ತೊಂಬತ್ತು ನೂರ ತೊಂಬತ್ತೆಂಟರವರೆಗೂ ಈ ದೇಶದಲ್ಲಿ ಹೂವನ್ನ ಮಾರಿ ಆ ನೀರಾರ್ಯ ಬದುಕಿದ್ಲು. ಹೂವನ್ನ ಮಾರಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರವರೆಗೆ ಬದುಕಿ ಬೀದಿಯ ಬದಿಯಲ್ಲಿ ಆ ನೀರಾರ್ಯ ಸತ್ತು ಹೋದ್ಲು. ಅಂತಹ ಅಸಂಖ್ಯ ಕ್ರಾಂತಿಕಾರಿಗಳ, ಅಸಂಖ್ಯ ಹಿರಿಯರ ಬಲಿದಾನದ ಪರಿಣಾಮವಾಗಿ ಇವತ್ತಿಗೆ ನಾವು ನಮ್ಮ ಸಂಸ್ಕಾರವನ್ನು ಉಳಿಸ್ಕೊಂಡಿದ್ದೀವಿ. ಮುಂದಿನ ಪೀಳಿಗೆಗೆ ಇದನ್ನು ಯಥಾವತ್ತಾಗಿ ಕೊಡುವಂತ ಜವಾಬ್ದಾರಿಯನ್ನು ನಾವೆಲ್ಲರೂ ಹೊತ್ತುಕೊಳ್ಬೇಕು. ಇಂತಹ ವಿಚಾರವನ್ನು ನಾವು ಮಾಡಿ ಮುಂದಿನ ಪೀಳಿಗೆಗೆ ಒಳ್ಳೆಯ ರೀತಿಯಾದಂತಹ ಸಂಸ್ಕಾರಗಳನ್ನು ಕೊಡುವಂಥವರಾಗೋಣ ಎನ್ನುವಂಥ ಮಾತನ್ನು ಹೇಳ್ತಾ, ಇಷ್ಟು ಸಣ್ಣವನ ಮಾತುಗಳನ್ನು ಇಷ್ಟು ಶಾಂತ ರೀತಿಯಿಂದ ಆಲಿಸಿದಂತಹ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ನನ್ನೆರಡು ಮಾತುಗಳಿಗೆ ವಿರಾಮವನ್ನು ನೀಡ್ತೀನಿ. ಸರ್ವೇ ಜನ ಸುಖಿನೋ.